ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿ ನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಎಂಟು ಶ್ಲೋಕ ಹನ್ನೆರಡು. ಸರ್ವದ್ವಾರಾಣಿ ಸಂಯಮ್ಯ ಮನೋಹೃದಿ ನಿರುದ್ಧ್ಯ ಚ ಮೂರ್ಧನಿ ಆದ್ಯಾ ಮೂರ್ಧನಿ ಆದಾಯ ಆತ್ಮನಾ ಪ್ರಾಣಂ ಆಸ್ಥಿತೋ ಯೋಗಧಾರಣಾಂ. ಅನುವಾದ: ಎಲ್ಲ ಇಂದ್ರಿಯಗಳ ಚಟುವಟಿಕೆಗಳ ವಿಷಯದಲ್ಲಿ ನಿರ್ಲಿಪ್ತನಾಗಿರುವುದೇ ಯೋಗ ಸ್ಥಿತಿ. ಎಲ್ಲ ಇಂದ್ರಿಯ ದ್ವಾರಗಳನ್ನು ಮುಚ್ಚಿ ಮನಸ್ಸನ್ನು ಹೃದಯದಲ್ಲಿ ನಿಲ್ಲಿಸಿ ಪ್ರಾಣವಾಯುವನ್ನು ಶಿರಸ್ಸಿನಲ್ಲಿ ನಿಲ್ಲಿಸಿ ಮನುಷ್ಯನು ಯೋಗಧಾರಣೆ ಮಾಡುತ್ತಾನೆ. ಭಾವಾರ್ಥ: ಇಲ್ಲಿ ಸೂಚಿಸಿರುವಂತೆ ಯೋಗಾಭ್ಯಾಸವನ್ನು ಮಾಡಲು ಮೊದಲು ಎಲ್ಲ ಇಂದ್ರಿಯ ಭೋಗದ ಬಾಗಿಲುಗಳನ್ನು ಮುಚ್ಚಬೇಕು. ಇದಕ್ಕೆ ಪ್ರತ್ಯಾಹಾರ ಎಂದು ಹೆಸರು. ಹೀಗೆಂದರೆ ಇಂದ್ರಿಯಗಳನ್ನು ಅವುಗಳ ವಸ್ತುಗಳಿಂದ ಹಿಂದಕ್ಕೆ ಎಳೆದುಕೊಳ್ಳುವುದು. ಜಗತ್ತನ್ನು ಗ್ರಹಿಸಲು ನೆರವಾಗುವ ಇಂದ್ರಿಯಗಳಾದ ಕಣ್ಣುಗಳು, ಕಿವಿಗಳು, ಮೂಗು, ನಾಲಿಗೆ ಮತ್ತು ಸ್ಪರ್ಶ ಇವನ್ನು ಸಂಪೂರ್ಣವಾಗಿ ನಿಯಂತ್ರಿಸಬೇಕು. ಅವು ತಮ್ಮ ತೃಪ್ತಿಯಲ್ಲಿ ತೊಡಗದಂತೆ ನೋಡಿಕೊಳ್ಳಬೇಕು. ಹೀಗೆ ಮನಸ್ಸು ಹೃದಯದಲ್ಲಿರುವ ಪರಮಾತ್ಮನಲ್ಲಿ ಕೇಂದ್ರೀಕೃತವಾಗುತ್ತದೆ. ಜೀವಶಕ್ತಿಯು ಶಿರಸ್ಸಿನ ತುದಿಗೆ ಏರುತ್ತದೆ. ಆರನೇ ಅಧ್ಯಾಯದಲ್ಲಿ ಈ ಪ್ರಕ್ರಿಯೆಯನ್ನು ವಿವರವಾಗಿ ವರ್ಣಿಸಿದೆ. ಆದರೆ ಹಿಂದೆ ಹೇಳಿದಂತೆ ಈ ಅಭ್ಯಾಸವು ಈ ಈ ಯುಗದಲ್ಲಿ ಕಾರ್ಯಸಾಧ್ಯವಲ್ಲ. ಅತ್ಯುತ್ತಮ ರೀತಿ ಎಂದರೆ ಕೃಷ್ಣ ಪ್ರಜ್ಞೆ. ಮನುಷ್ಯನು ತನ್ನ ಮನಸ್ಸನ್ನು ಭಕ್ತಿಪೂರ್ವಕ ಸೇವೆಯಲ್ಲಿ ಸದಾ ಕೃಷ್ಣನಲ್ಲಿ ನಿಲ್ಲಿಸಲು ಸಾಧ್ಯವಾದರೆ ಆತನಿಗೆ ಸಮಾಧಿ ಸ್ಥಿತಿಯಲ್ಲಿ ನಿಲ್ಲುವುದು ಬಹಳ ಸುಲಭವಾಗುತ್ತದೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಈ ಶ್ಲೋಕದಲ್ಲಿ ಭಗವಂತ ಮುಖ್ಯವಾಗಿ ಸರ್ವದ್ವಾರಾಣಿ ಸಂಯಮ ಅಂದ್ರೆ ಎಲ್ಲ ಇಂದ್ರಿಯಗಳ ಚಟುವಟಿಕೆಗಳ ವಿಷಯವನ್ನ ನಿರ್ಲಿಪ್ತ ಮಾಡೋದು, ಅಂದ್ರೆ ಅದಕ್ಕೆ ಯೋಗ ಸ್ಥಿತಿ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ ಕೃಷ್ಣ. ಅದರಲ್ಲಿ ಮುಖ್ಯವಾಗಿ ಏನು ನಮ್ಮ ನಮಗಿರ್ತಕ್ಕಂಥ ಕರ್ಮೇಂದ್ರಿಯ ಇರ್ಬೋದು, ಜ್ಞಾನೇಂದ್ರಿಯ ಇರ್ಬೋದು. ಅದ್ರಲ್ಲಿ ಮುಖ್ಯವಾಗಿ ಇಲ್ಲಿ ಜ್ಞಾನೇಂದ್ರಿಯದ ಬಗ್ಗೆ ಮಾತಾಡ್ತಾ ಇದ್ದಾನೆ ಕೃಷ್ಣ. ಅದರಲ್ಲಿ ಈ ಜ್ಞಾನೇಂದ್ರಿಯಗಳು ಏನೇನು ಅಂತ ನಾವು ಈಗಾಗಲೇ ವರ್ಣನೆ ಮಾಡಿದ್ದೀವಿ. ನಂತರ ಇದರಲ್ಲಿ ಮುಖ್ಯವಾಗಿ ಭಾವಾರ್ಥದಲ್ಲಿ ಕಣ್ಣುಗಳು, ಕಿವಿಗಳು, ಮೂಗು, ನಾಲಿಗೆ ಮತ್ತು ಸ್ಪರ್ಶ. ಏನು ನಮಗೆ ಕಣ್ಣಿಂದ ನಮಗೇನು ಗೊತ್ತಾಗತ್ತೆ, ಕಿವಿಯಿಂದ ಏನು ಅರ್ಥ ಮಾಡ್ಕೊಳ್ತೀವಿ, ಅಂತ ಮೂಗಿಂದ ಏನು ವಾಸನೆಯಿಂದ ಏನನ್ನ ಸಂಗ್ರಹಣೆ ಆಗತ್ತೆ ನಮಗೆ, ನಂತರ ನಾಲಿಗೆಯಿಂದ ಏನು ರುಚಿಯನ್ನು ನಾವು ಕಂಡುಹಿಡಿತೀವಿ, ನಂತರ ಸ್ಪರ್ಶ, ದೇಹಕ್ಕೆ ಸ್ಪರ್ಶ ಆದಾಗ ಯಾವ ರೀತಿ ನಮಗೆ ಚಳಿ ಆಗ್ಬೋದು ಅಥವಾ ಸೆಕೆ ಆಗ್ಬೋದು, ಇದೆಲ್ಲ ಅನುಭವ ಆಗತ್ತೆ. ಆದರೆ ಇಲ್ಲಿ ಯೋಗಾಭ್ಯಾಸ ಮಾಡ್ತಕ್ಕಂಥವ್ರು ಈ ಎಲ್ಲ ಬಾಗಿಲುಗಳನ್ನು, ಅಂದ್ರೆ ಈ ಏನು ಇಂದ್ರಿಯಗಳನ್ನು ಏನು ಮಾಡ್ತಾ ಇದೆ, ಇಲ್ಲಿ ಕಣ್ಣು ಏನನ್ನ ನೋಡ್ತಾ ಇದೆ, ಕಿವಿ ಏನನ್ನ ಕೇಳಿಸ್ಕೊಳ್ತಾ ಇದೆ, ಮೂಗು ಏನನ್ನ ವಾಸನೆ ಹಿಡಿತಾ ಇದೆ, ನಾಲಿಗೆ ಏನನ್ನ ರುಚಿಯನ್ನು ತಗೊಳ್ತಾ ಇದೆ, ನಂತರ ಸ್ಪರ್ಶ ಏನು ದೇಹ ಸ್ಪರ್ಶದಿಂದ ಯಾವ ರೀತಿ ನಮ್ಗೆ ಅನುಭವ ಆಗ್ತಾ ಇದೆ, ಇದನ್ನೆಲ್ಲ ಎಲ್ಲ ಈ ಎಲ್ಲ ಬಾಗಿಲುಗಳನ್ನು ಮುಚ್ಚಬೇಕು ಅಂತ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ. ಯಾಕಂದ್ರೆ ಈ ಶ್ಲೋಕದಲ್ಲಿ ಭಗವಂತ ಎಲ್ಲ ಇಂದ್ರಿಯಗಳ ಚಟುವಟಿಕೆಗಳ ವಿಷಯದಲ್ಲಿ ನಿರ್ಲಿಪ್ತನಾಗಿರುವುದೇ ಯೋಗ ಸ್ಥಿತಿ ಅಂತ ವರ್ಣನೆ ಮಾಡಿದ್ದಾರೆ ಈ ಶ್ಲೋಕದಲ್ಲಿ. ಅದರಲ್ಲೂ ಮುಖ್ಯವಾಗಿ ಇಂದ್ರಿಯ ದ್ವಾರಗಳನ್ನು ಮುಚ್ಚಿ ಮನಸ್ಸನ್ನು ಹೃದಯದಲ್ಲಿ ನಿಲ್ಲಿಸಿ, ಅಂದ್ರೆ ನಮ್ಮ ಮನಸ್ಸನ್ನ ಹೃದಯದಲ್ಲಿ ನಿಲ್ಲಿಸೋದಂದ್ರೆ ಮನಸ್ಸು ಹೃದಯದಲ್ಲಿ ಇರ್ತಕ್ಕಂಥ ಪರಮಾತ್ಮನಲ್ಲಿ ನಾವು ಧ್ಯಾನ ಮಾಡಬೇಕು ಅನ್ನೋ ರೀತಿಯಲ್ಲಿ. ನಂತರ ಪ್ರಾಣವಾಯುವನ್ನು ಶಿರಸ್ಸಿನಲ್ಲಿ ನಿಲ್ಲಿಸಿ ಮನುಷ್ಯನು ಯೋಗಧಾರಣೆ ಮಾಡುತ್ತಾನೆ. ಅಂದ್ರೆ ಪ್ರಾಣವಾಯು ಅಂದ್ರೆ ಆತ್ಮ ಏನಪ್ಪ ಅಂದ್ರೆ ಈ ಪ್ರಾಣವಾಯುಲಿ ಚಲ ಚಲಾವಣೆ ಮಾಡ್ತಾ ಇರತ್ತೆ ಅಂತ ಹೇಳ್ತಾರೆ ಅದರಲ್ಲಿ. ಆಗ ಯೋಗಧಾರಣೆ ಮಾಡ್ತಕ್ಕಂಥ ವ್ಯಕ್ತಿ ಏನಪ್ಪ ಅಂದ್ರೆ ಶಿರಸ್ಸಿನಲ್ಲಿ, ಅಂದ್ರೆ ತಲೆಯಲ್ಲಿ, ತಲೆಯ ಮಧ್ಯಭಾಗದಲ್ಲಿ ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಇದನ್ನ ಮಾಡೋದು ನಮಗೆ ಸುಲಭನಾ? ಯಾಕಂದ್ರೆ ನಾವು ಆರನೇ ಅಧ್ಯಾಯದಲ್ಲಿ ಕೂಡ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಅದರಲ್ಲೂ ಮುಖ್ಯವಾಗಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ, ಈ ವಿಷಯಗಳನ್ನ ನಾವು ಚರ್ಚೆ ಮಾಡಕ್ ಹೋದಾಗ ಆ ಅಧ್ಯಾಯದಲ್ಲೇ ಅರ್ಜುನ ಇದು ಬಹಳ ಕಷ್ಟ ಅಂತ ಕೂಡ ಹೇಳಿದ್ದ. ಆದ್ರೆ ಇಲ್ಲಿ ನಮಗೆ ಧಾರಣ, ಯೋಗ ಧಾರಣ, ಧಾರಣ ಮಾಡೋದಂದ್ರೆ ಧಾರಣ ಆದ್ಮೇಲೆ ಮುಂದಿನ ಹಂತ ಸಮಾಧಿ. ಸಮಾಧಿ ಮಾಡೋ ಸಮಾಧಿಗೆ ಹೋಗೋಕ್ಕಿಂತ ಮುಂಚೆ ಏನು ನಾವು ಎಂಟು ಅಂಗಗಳನ್ನು ನಾವು ನೋಡಿದ್ವಿ: ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. ಆದರೆ ಇಲ್ಲಿ ಈ ಶ್ಲೋಕದಲ್ಲಿ ಇದಕ್ಕೆ ಪ್ರತ್ಯಾಹಾರ ಅಂತ ಹೇಳ್ತಾ ಇದ್ದಾರೆ. ಪ್ರತ್ಯಾಹಾರ ಅನ್ನೋದು ಮಧ್ಯದಲ್ಲಿ ಬರುತ್ತೆ. ಅಂದ್ರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ ಅಂತ ಬರುತ್ತೆ. ಅದು ಆಹಾರಕ್ಕೆ ಸಂಬಂಧಪಟ್ಟಿದ್ದು, ಪ್ರತ್ಯಾಹಾರ ಯಾವ ರೀತಿ ಇರಬೇಕು ಅಂತ ಅದನ್ನ ವರ್ಣನೆ ಆಗಿದೆ. ಆದ್ರೆ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಪ್ರತ್ಯಾಹಾರದ ಬಗ್ಗೆ ಹೇಳಿದ್ದಾರೆ. ಅದರಲ್ಲಿ ಇಂದ್ರಿಯ ಭೋಗದ ಬಾಗಿಲುಗಳನ್ನು ಮುಚ್ಚಬೇಕು, ಇದಕ್ಕೆ ಪ್ರತ್ಯಾಹಾರ ಎಂದು ಹೆಸರು. ಅಂದ್ರೆ ಯಮ, ನಿಯಮ ಇದೆಲ್ಲ ಏನಂದ್ರೆ ಯೋಗಾಭ್ಯಾಸ ಮಾಡೋದಕ್ಕೆ ಇದನ್ನ ಇದೆಲ್ಲ ಎಂಟು ವಿಧದಲ್ಲಿ ನಾವು ಏನು ಸಮಾಧಿ ಸ್ಥಿತಿಗೆ ಬರ್ಬೇಕಾದ್ರೆ ಇದನ್ನೆಲ್ಲ ನಾವು ಅಭ್ಯಾಸ ಮಾಡಬೇಕು. ಅದು ಅದರಲ್ಲೂ ಮುಖ್ಯವಾಗಿ ಕಲಿಯುಗದಲ್ಲಿ ಇದನ್ನೆಲ್ಲ ನಮ್ಮ ಕೈಲಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆ ಕಾರಣಕ್ಕೆ ಅದರಲ್ಲೂ ಮುಖ್ಯವಾಗಿ ಅತ್ಯುತ್ತಮ ರೀತಿ ಅಂದರೆ ಈ ಯುಗಕ್ಕೆ ಅದು ಹರೇ ಕೃಷ್ಣ, ಅಂದ್ರೆ ಕೃಷ್ಣ ಪ್ರಜ್ಞೆಯನ್ನ ಪಡೆಯೋದು. ಕೃಷ್ಣ ಪ್ರಜ್ಞೆ ಪಡೆಯೋದು ಅಂದ್ರೆ ಬಹಳ ಸುಲಭ. ಕೃಷ್ಣ ದೇವೋತ್ತಮ ಪರಮ ಪುರುಷ, ನಾನು ಅಂದ್ರೆ ಆತ್ಮ ಭಗವಂತನ ಶಾಶ್ವತ ಸೇವಕರು ಅಂತ. ಸೇವಕನ ಕೆಲಸ ಏನಂದ್ರೆ ಯಜಮಾನರ ಸೇವೆ ಮಾಡೋದು. ಅದನ್ನ ಯಾರು ತಿಳ್ಕೊಂಡಿರ್ತಾರೆ ಅವರಿಗೆ ಕೃಷ್ಣ ಪ್ರಜ್ಞೆ ಇದೆ ಅಂತ ಅರ್ಥ ಆಗತ್ತೆ. ಅಂದ್ರೆ ದೇವೋತ್ತಮ ಪರಮ ಪುರುಷ ಕೃಷ್ಣ, ಆತನ ಸೇವೆ ಮಾಡೋದೇ ನನ್ನ ಕೆಲಸ ಅಂತ ಯಾರು ಅರ್ಥ ಮಾಡ್ಕೊಳ್ತಾರೆ ಅವರಿಗೆ ಕೃಷ್ಣ ಪ್ರಜ್ಞೆ ಇದೆ ಅಂತ. ಅದರಲ್ಲೂ ಮುಖ್ಯ ಮುಖ್ಯವಾಗಿ ಮನಸ್ಸನ್ನ ಭಕ್ತಿಪೂರ್ವಕ ಸೇವೆಯಲ್ಲಿ ಸಲ್ಲಿಸೋದಕ್ಕೆ ಬಹಳ ಸುಲಭ ಆಗತ್ತೆ. ಬೇರೆ ರೀತಿಯಲ್ಲಿ ನಾವು ಮನಸ್ಸನ್ನ ನಾವು ಕಂಟ್ರೋಲ್ ಮಾಡ್ತೀವಿ ಅಥವಾ ನಮ್ಮ ಇಂದ್ರಿಯಗಳನ್ನ ನಾವು ಕಂಟ್ರೋಲ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಸಾಧ್ಯನೇ ಇಲ್ಲದೆ ಇರತಕ್ಕಂಥ ಮಾತು. ಆದರೆ ಮನುಷ್ಯ ಏನ್ ಮಾಡ್ಬೋದು ಅಂದ್ರೆ ಭಕ್ತಿ ಯೋಗದಲ್ಲಿ ಭಗವಂತನನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕೆ ಮನಸ್ಸನ್ನ ಭಕ್ತಿಪೂರ್ವಕ ಸೇವೆಯಲ್ಲಿ ತೊಡಗಿಸಿದಾಗ ಮಾತ್ರ ನಮಗೆ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗತ್ತೆ. ಅದು ಬಿಟ್ಟು ನಾವು ಬೇರೆ ರೀತಿಯಲ್ಲಿ ಯೋಗಾಸನ ಮಾಡ್ತೀವಿ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಈ ಸಮಾಧಿ ಇದೆಲ್ಲ ನಾವು ಅಭ್ಯಾಸ ಮಾಡ್ತೀವಿ ಅಂದ್ರೆ ಅದು ಈ ಕಲಿಯುಗಕ್ಕೆ, ಅದರಲ್ಲೂ ಮುಖ್ಯವಾಗಿ ನಾವು ಇರ್ತಕ್ಕಂಥ ಈ ಇಸ್ತ ಈ ಜಾಗದಕ್ಕೆ, ಅಂದ್ರೆ ಈಗ ಇರ್ತಕ್ಕಂಥ ನಮಗ ನಮಗಿರ್ತಕ್ಕಂಥ ಈ ಸನ್ನಿವೇಶ ನಮಗೆ ಯಾವುದೇ ರೀತಿಯಲ್ಲೂ ನಮಗೆ ಪೂರಕವಾಗಿಲ್ಲ. ಅದರಲ್ಲೂ ಮುಖ್ಯವಾಗಿ ನಾನು ಧ್ಯಾನ ಮಾಡೋದಕ್ಕೆ ಕಾಡಿಗೆ ಹೋಗೋಕ್ಕಾಗ್ತಾ ಇಲ್ಲ. ಅದರಲ್ಲೂ ಏನು ಆರನೇ ಅಧ್ಯಾಯದಲ್ಲಿ ಕೃಷ್ಣ ಏನು ಅರ್ಜುನನಿಗೆ ವರ್ಣನೆ ಮಾಡಿದೆ, ಯಾವ ರೀತಿ ಕೂತ್ಕೋಬೇಕು, ಯಾವ ರೀತಿ ನಾವು ಧ್ಯಾನ ಮಾಡಬೇಕು, ಮೂಗಿನ ತುದಿಯನ್ನು ನೋಡಬೇಕು, ಕಣ್ಣನ್ನು ಪೂರ್ತಿ ಮುಚ್ಚಬಾರ್ದು, ಕಣ್ಣನ್ನು ಪೂರ್ತಿ ಹೊರಗಡೆ ತೆಗಿಬಾರ್ದು, ಅದನ್ನ ಇಲ್ಲಿ ವರ್ಣನೆ ಆಗ್ತಾ ಇದೆ ನೋಡಿ. ಕಣ್ಣುಗಳನ್ನು ನಾವು ಪೂರ್ತಿ ನೋಡಿದಾಗ ಏನಾಗುತ್ತೆ, ಓಪನ್ ಮಾಡಿದ್ವಿ ನಾವು ಧ್ಯಾನ ಮಾಡ್ತಾ ಇದೀವಿ ಅಂದ್ರೆ ಹೊರಗಡೆ ಇರ್ತಕ್ಕಂಥ ದೃಶ್ಯಗಳು ಕಾಣಿಸ್ತಾ ಇರುತ್ತೆ. ಅಂದ್ರೆ ಕಣ್ಣನ್ನು ಪೂರ್ತಿ ಮುಚ್ಕೊಂಡಾಗ ನಮ್ಗೆ ನಿದ್ದೆ ಬರುತ್ತೆ. ಆದ್ರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಸ್ಪರ್ಶ ಇವನ್ನೆಲ್ಲ ಮುಚ್ಚಿ, ಅಂದ್ರೆ ಅದರ ಬಾಗಿಲುಗಳನ್ನ ಮುಚ್ಚಿ ನಾವು ಯೋಗ ಧಾರಣೆ ಮಾಡೋದಕ್ಕೆ ಖಂಡಿತ ಈ ಕಲಿಯುಗಕ್ಕೆ, ಅದರಲ್ಲೂ ಮುಖ್ಯವಾಗಿ ಸಾಮಾನ್ಯ ಮನುಷ್ಯರಿಗೆ ಇದು ಸಾಧ್ಯವಿಲ್ಲದ ವರ್ಣನೆ ಆಗುತ್ತೆ. ಆದ ಕಾರಣ ನಮಗೆ ಏನಾದರೂ ನಾವು ಸಾಧನೆ ಮಾಡಬೇಕಾದ್ರೆ ಅದರಲ್ಲೂ ಮುಖ್ಯವಾಗಿ ಕೃಷ್ಣ ಪ್ರಜ್ಞೆಯನ್ನು ಪಡ್ಕೊಂಡು ಭಗವಂತನ ನಾಮ ಸಂಕೀರ್ತನೆಯನ್ನ ನಾವು ಅಭ್ಯಾಸ ಮಾಡಿದಾಗ ಮಾತ್ರ ನಾವು ಏನಾದರೂ ಸಾಧನೆ ಮಾಡ್ಬೋದು ಅಂತ ನಾವು ಮತ್ತೆ ಮತ್ತೆ ಅದನ್ನು ವರ್ಣನೆ ಮಾಡಬೇಕಾಗತ್ತೆ. ಯಾಕಂದರೆ ನಾವಿರ್ತಕ್ಕಂಥದ್ದು ಕಲಿಯುಗದಲ್ಲಿ, ಕಲಿಯುಗದಲ್ಲಿ ಇದರ ಏನು ನಾವು ಇಲ್ಲಿ ಭಗವಂತ ಹೇಳ್ತಾ ಇರ್ತಕ್ಕಂಥ ಯೋಗ ಧಾರಣ ಬಗ್ಗೆ ನಮಗೆ ಅರ್ಥನೇ ಆಗ್ತಾ ಇಲ್ಲ ಸರಿಯಾಗಿ ಅಂತ ಕೆಲವರು ಮಾತನಾಡ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತಿಲ್ಲ ಇದು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಇದನ್ನೆಲ್ಲ ನಾವು ಅವ್ರಿಗೆ ಹೇಳಕ್ ಹೋದ್ರೆ ಇದೆಲ್ಲ ಇದೆಯಾ, ಇದೆಲ್ಲ ಯಾವ್ದು ನಾವು ಯಾವ ಸ್ಕೂಲಲ್ಲಿ ಹೇಳ್ಕೊಟ್ಟಿಲ್ಲ ನಮಗೆ. ನಾವು ಕೂಡ ಯೋಗಾಸನ ಅಂತ ಹೋಗ್ತೀವಿ, ಯೋಗ ಯೋಗ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ, ಪತಂಜಲಿ ಯೋಗ ತಿಳ್ಕೊಂಡಿದ್ವಿ, ಅಥವಾ ಯೋಗ ಬಾಬಾಗ ಯಾರ್ಯಾರು ಇದ್ದಾರೆ ಕೆಲವರು, ಅವರೆಲ್ಲ ಯೋಗ ಹೇಳ್ಕೊಡ್ತಾ ಇದ್ದಾರೆ. ಅವರೇನು ಅವರೆಲ್ಲ ಇದೆ ಇದ್ರ ಬಗ್ಗೆ ಎಲ್ಲ ಏನು ಮಾತಾಡಿಲ್ಲ, ಸಮಾಧಿ ಅಂತ ಎಲ್ಲೂ ಹೇಳಿಲ್ಲ, ನಮ್ಗೆ ಗೊತ್ತೇ ಇಲ್ಲ ಸಮಾಧಿ ಅಂದ್ರೆ, ಅಥವಾ ಧಾರಣ ಅಂದ್ರೆ ಏನು ಗೊತ್ತಿಲ್ಲ, ಯಮ ನಿಯಮ ಇದ್ರ ಬಗ್ಗೆನೂ ನಮ್ಗೆ ಅಷ್ಟು ವಿಷಯ ಗೊತ್ತಿಲ್ಲ. ಆದ್ರೆ ಎಕ್ಸಸೈಸ್ ಹೇಳ್ಕೊಟ್ಟಿದ್ದಾರೆ. ನಾವು ಪಾರ್ಕಲ್ಲಿ ನಾವು ಯೋಗ ಮಾಡ್ತೀವಿ, ಪ್ರತಿ ದಿವಸ ಮಾಡ್ತೀವಿ, ಒಂದು ಗಂಟೆ ಪ್ರತಿ ದಿವಸ ಅರ್ಧ ಗಂಟೆ ಮಾಡ್ತೀವಿ, ಬೆಳಿಗ್ಗೆ ಸಂಜೆ ಎಲ್ಲ ಕಡೆ ಯೋಗ ಆಸನಗಳ ಕೇಂದ್ರಗಳೆಲ್ಲ ಇದೆ. ಆದರೆ ಅಲ್ಲಿ ಯಾವ ರೀತಿ ಯೋಗ ಹೇಳ್ಕೊಡ್ತಾರೆ ಅಂತ ಗೊತ್ತಿಲ್ಲ ಜನಗಳಿಗೆ. ಆದರೆ ಅದರಿಂದ ಪ್ರಯೋಜನ ಏನು ಅಂತಲೂ ಕೇಳೋದಿಲ್ಲ ಅವರು. ಅವ್ರಿಗೆ ಮುಖ್ಯವಾಗಿ ಒಂದು ದೇಹಕ್ಕೆ ಒಂದು ವ್ಯಾಯಾಮ ಬೇಕು, ಆ ವ್ಯಾಯಾಮದ ರೀತಿಯಲ್ಲಿ ಯೋಗ ಆಸನಗಳನ್ನು ಹೇಳ್ಕೊಡ್ತಾ ಇದ್ದಾರೆ. ಆದರೆ ಅದರಿಂದ ನಮಗೆ ಪರಿಪೂರ್ಣತೆ ಸಿಗೋದಿಲ್ಲ. ನಂತರ ಭಗವಂತನ ಬಗ್ಗೆ ಅವರಿಗೆ ಯಾವುದೇ ರೀತಿ ಅನುಭವನೂ ಆಗೋದಿಲ್ಲ. ನಂತರ ಮನಸ್ಸನ್ನ ಹೃದಯದಲ್ಲಿರ್ತಕ್ಕಂಥ ಪರಮಾತ್ಮನಲ್ಲಿ ಕೇಂದ್ರೀಕರಿಸಬೇಕು ಅನ್ನೋದು ಕೂಡ ಅವ್ರು ಹೇಳ್ಕೊಡದೇ ಇರೋ ಕಾರಣಕ್ಕೆ ನಮಗೆ ಇದು ಈ ಸಾಮಾನ್ಯವಾಗಿ ಈ ಕಲಿಯುಗಕ್ಕೆ ನಮಗೆ ಭಕ್ತಿಪೂರ್ವಕ ಸೇವೆಯಿಂದ ನಾವು ಭಗವಂತನನ್ನ ಸಾಕ್ಷಾತ್ಕಾರ ಮಾಡ್ಕೋಬೋದು ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ಶ್ಲೋಕಕ್ಕೆ ವಿರಾಮ ಕೊಡ್ತೀನಿ. ಹರೇ ಕೃಷ್ಣ.